ಕೇಸರಿ ಕಲೆಗಳು ಬಿ ಜಿಬಿಎ ಚುನಾವಣೆಗೆ ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ. ಜೊತೆಗೆ ಸರ್ಕಾರದ ಜಾತಿ ಗಣತಿ ಸರ್ವೆ ವಿರುದ್ಧ ಕೂಡ ನಿಲುವನ್ನ ವ್ಯಕ್ತಪಡಿಸಿದ್ದಾರೆ. ಗ್ರೇಟರ್ ಬೆಂಗಳೂರು ಅಥಾರಿಟಿ ಚುನಾವಣೆಗೆ BJP ಕಲಿಗಳು ಸಿದ್ಧತೆಯನ್ನ ನಡೆಸ್ತಿದ್ದಾರೆ. ಇದರ ಮಧ್ಯದಲ್ಲಿ ಸರ್ಕಾರದ ಜಾತಿ ಗಣತಿ ಸರ್ವೆ ವಿರುದ್ಧ ಕೂಡ ನಿಲುವನ್ನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರದ ವೈಫಲ್ಯವನ್ನ ಖಂಡಿಸಿ ಸಮರಕ್ಕೆ ತಯಾರಿಯನ್ನ ನಡೆಸಿದ್ದಾರೆ. ಇಂದು ನಡೆಯುತ್ತೆ BJP ಯ ಕೋರ್ ಕಮಿಟಿ ಸಭೆ. BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನೇತೃತ್ವದಲ್ಲಿ ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ಹಲವು ವಿಷಯಗಳ ಬಗ್ಗೆ ಮಾತುಕತೆ ನಡೆಯುತ್ತೆ. ಯಾವ್ಯಾವ ವಿಚಾರ? ಜಿಲ್ಲಾ ಪ್ರವಾಸ, ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಎಲೆಕ್ಷನ್, ಬೆಳೆ ಹಾನಿಯ ಬಗ್ಗೆ ಚರ್ಚೆಯಾಗುತ್ತೆ. ಹಾಗೆ ಹೋರಾಟದ ಬಗ್ಗೆ BJP ಸಭೆಯಲ್ಲಿ ಮಾತುಕತೆ ನಡೆಯುತ್ತೆ. ರಾಜ್ಯ BJP ಚುನಾವಣಾ ಉಸ್ತುವಾರಿ ಕೂಡ ಭಾಗಿಯಾಗ್ತಾರೆ. ರಾಧಾ ಮೋಹನ್ ದಾಸ್ ಅಗರ್ವಾಲ್ ಉಪಸ್ಥಿತಿಯನ್ನ ವಹಿಸಿಕೊಳ್ತಾರೆ. ಇನ್ನು ರಸ್ತೆ ಗುಂಡಿ BJP ಗೆ ಸಿಕ್ಕಂತಹ ಮತ್ತೊಂದು ಅಸ್ತ್ರ, ಇದ್ರ ಬಗ್ಗೆ ಕೂಡ ಮತ್ತೊಂದು ಹಂತದ ಹೋರಾಟದ ಬಗ್ಗೆ ಚರ್ಚೆಯಾಗುತ್ತೆ. ಈ ಬಗ್ಗೆಯೂ ಕೂಡ ಮಾತುಕತೆ ನಡೆಯುತ್ತೆ ಸಭೆಯಲ್ಲಿ. ಬಿಎಸ್ವೈ ರಾಜ್ಯ ಪ್ರವಾಸದ ಬಗ್ಗೆ ಇಂದೇ ನಿರ್ಣಯವನ್ನ ಕೂಡ ಕೈಗೊಳ್ಳಲಾಗುತ್ತೆ. ಇವತ್ತು ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಎಲೆಕ್ಷನ್ ಅನ್ನ ಯಾವ ರೀತಿ ಸಿದ್ಧತೆಗೆ ಒಳಪಡಿಸಬೇಕು ಅನ್ನೋದರ ಕುರಿತಾಗಿ ಸರ್ಕಾರದ ಜಾತಿ ಗಣತಿಯ ಸರ್ವೆ. ಮೊದಲಿಂದಲೂ ಕೂಡ BJP ಅಂತ ಹೇಳಿದಾಗ ಲಿಂಗಾಯತ ಸಭೆಯನ್ನ ನಡೆಸಿದ್ರು. ಅದಾದ್ಮೇಲೆ ಸರ್ವೆಗೆ ವಿರೋಧವನ್ನ, ಟೀಕೆ ಟಿಪ್ಪಣಿಯನ್ನ ಕೂಡ ವ್ಯಕ್ತಪಡಿಸಿದ್ರು. ಇದರ ಜೊತೆಗೆ ಸರ್ಕಾರದ ವೈಫಲ್ಯತೆ ಹಲವಾರಿದೆ, ಅದನ್ನ ಖಂಡಿಸಿ ಸಮರವನ್ನ ಸಾರಬೇಕು ಅಂತ ಈ ಹಿಂದೆ ಕೂಡ ಆರ್ ಎಸ್ ಎಸ್ನ ಕೆಲ ಮುಖಂಡರು ತಯಾರಿಯನ್ನ, ಹೋರಾಟವನ್ನ ಮಾಡಬೇಕು ನೀವು ಕೂಡ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಅದನ್ನ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡಂತೆ ಕಾಣಿಸ್ತಾ ಇದೆ. ಇವತ್ತು BJP ಯ ಕೋರ್ ಕಮಿಟಿ ಸಭೆ ನಡೆಸ್ತಾರೆ. ಈ ಸಭೆಯನ್ನ ಬಿವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ನಡೆಯುವಂತ ಈ ಸಭೆಯಲ್ಲಿ ಹಲವಾರು ವಿಚಾರಗಳ ಬಗ್ಗೆ ಮಾತುಕತೆಯಾಗುತ್ತೆ. ಮುಖ್ಯವಾಗಿ ಜಿಲ್ಲಾ ಪ್ರವಾಸ, ಎಲೆಕ್ಷನ್ ಅಂದ್ರೆ ಜಿಬಿಎ ಎಲೆಕ್ಷನ್, ಬೆಳೆಹಾನಿ, ಈ ವರ್ಷ ನಿರೀಕ್ಷೆ ಮಾಡೋದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಮಳೆ ಆಗಿರೋದು, ಬೆಳೆ ಹಾನಿ ಆಗಿರೋದು, ಇದ್ರ ಬಗ್ಗೆ ಕೂಡ ಚರ್ಚೆಯಾಗುತ್ತೆ. ಹಾಗೆ ಈ ಸಭೆಯಲ್ಲಿ ಗಮನ ಹರಿಸಬೇಕು ರಾಜ್ಯ BJP ಚುನಾವಣಾ ಉಸ್ತುವಾರಿ ಸಚಿವ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಕೂಡ ಉಪಸ್ಥಿತಿಯನ್ನ ವಹಿಸ್ತಾರೆ. ರಸ್ತೆ ಗುಂಡಿ ರಾಜ್ಯದಲ್ಲಿ ಸಂಚಲನವನ್ನ ಮೂಡಿಸ್ತಾ ಇದೆ. ಈಗಾಗಲೇ ಕಾಂಕ್ರೀಟ್ ಅನ್ನ ಹಾಕೋದ್ರ ಮೂಲಕ BJP ನಾಯಕರು ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಮತ್ತೊಂದು ಹಂತದ ಹೋರಾಟವನ್ನ ರಾಜ್ಯಾದ್ಯಂತ ಜಿಲ್ಲಾವಾರು ಹೇಗೆ ನಡೆಸಬೇಕು, ಇದರ ಬಗ್ಗೆಯೂ ಕೂಡ ಇವತ್ತು ನಡೆಯುವ ಮಹತ್ವದ ಸಭೆಯಲ್ಲಿ ಮಾತುಕತೆ ಆಗತ್ತೆ.